ಅಸ್ಸಲಾಮು ಅಲೈಕುಂ ಪ್ರೀತಿಯ ವೀಕ್ಷಕರೇ, ಸನ್ಮಿತ್ರರೇ ಹಾಗೂ ನನ್ನೆಲ್ಲ ನೆಚ್ಚಿನ ಸಹೋದರ ಸಹೋದರಿಯರೇ, ನಮಗೆ ಇದೀಗ ಆಗಮನವಾಗಿರುವ ಪವಿತ್ರ ರಜಬ್ ತಿಂಗಳ ಇಪ್ಪತ್ತೇಳನೇ ಪ್ರತ್ಯೇಕವಾದ ದಿನ ಅಥವಾ ಮಿಅರಾಜ್ ದಿನ. ಆ ಒಂದು ದಿನದ ಶ್ರೇಷ್ಠತೆ ಏನು? ಆ ಒಂದು ದಿನದಲ್ಲಿ ಸತ್ಯವಿಶ್ವಾಸಿಗಳಾದ ನಾವು ಉಪವಾಸ ಆಚರಿಸುವುದಾದರೆ ಅದರ ನಿಯತ್ತು ಹೇಗೆ? ಆ ಒಂದು ಉಪವಾಸದ ಶ್ರೇಷ್ಠತೆಗಳೇನು, ಮಹತ್ವಗಳೇನು, ಅದಕ್ಕಿರುವ ಪ್ರತಿಫಲಗಳೇನು? ಅದೇ ರೂಪದಲ್ಲಿ ಆ ಒಂದು ಮಿಅರಾಜ್ ದಿನದಲ್ಲಿ ಅಲ್ಲಾಹನೊಂದಿಗೆ ಸಾಮೀಪ್ಯತೆಯನ್ನು ಬಯಸುವ ಸತ್ಯವಿಶ್ವಾಸಿಗಳು ಹೆಚ್ಚಿಸಲೇಬೇಕಾದ ಕೆಲವೊಂದು ದಿಕ್ರು ದುಆಗಳು ಯಾವುದೆಲ್ಲ ಎಂಬುದನ್ನು ಅತ್ಯಂತ ಚುಟುಕಾಗಿ, ಹ್ರಸ್ವವಾಗಿ, ಸಂಕ್ಷಿಪ್ತವಾಗಿ ವೀಕ್ಷಕರಾದ ನಿಮ್ಮ ಮುಂದೆ ಈ ಒಂದು ವಿಡಿಯೋದ ಮೂಲಕ ತಿಳಿಸಲು ಬಯಸುತ್ತಿದ್ದೇನೆ. ವಿಡಿಯೋ ಸ್ವಲ್ಪ ಜಾಸ್ತಿ ಆದರೂ ಕೂಡ ಸ್ಕಿಪ್ ಮಾಡದೆ ನೀವೆಲ್ಲರೂ ಪೂರ್ಣವಾಗಿ ಕಂಡು ನಿಮ್ಮ ಗೆಳೆಯ ಗೆಳತಿಯರಿಗೆ ಶೇರ್ ಮಾಡಿ ನಮ್ಮ ಈ ಒಂದು ಉತ್ತಮ ದೀನಿ ಕಾರ್ಯಾಚರಣೆಯೊಂದಿಗೆ ಸಂಪೂರ್ಣವಾಗಿ ಸಪೋರ್ಟ್ ಮಾಡಬೇಕು. ಅಲ್ಲಾಹನು ಉತ್ತಮ ಕಾರ್ಯಗಳಿಗೆ ಸಂಪೂರ್ಣವಾಗಿ ಸಹಕರಿಸಲು ನಮಗೆ ತೌಫೀಕ್ ನೀಡಿ ಅನುಗ್ರಹಿಸಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್. ಪ್ರೀತಿಯ ಮಿತ್ರರೇ, ಕೆಲವೊಮ್ಮೆ ಜಿ ಸಿ ಸಿ ರಾಷ್ಟ್ರಗಳಲ್ಲಿ, ಗಲ್ಫ್ ರಾಷ್ಟ್ರಗಳಲ್ಲಿ ಈ ವರ್ಷದ ಮಿಅರಾಜ್ ದಿನ ಬದಲಾವಣೆಯಾದರೂ ಕೂಡ ಈ ವರ್ಷದ ಮಿಅರಾಜ್ ದಿನ ನಮ್ಮೂರಿನಲ್ಲಿ ಜನವರಿ ಇಪ್ಪತ್ತೇಳು ಸೋಮವಾರ ಅಸ್ತಮಿಸಿದ ಮಂಗಳವಾರ ಹಗಲು ಸಮಯದಲ್ಲಾಗಿದೆ. ಆದುದರಿಂದಲೇ ಆ ಒಂದು ಪ್ರತ್ಯೇಕವಾದ ಸಮಯಗಳಲ್ಲಿ ಸತ್ಕರ್ಮಗಳಲ್ಲಿ ಒಳಿತಿನ ಹಾದಿಗಳ ಹಾದಿಯಲ್ಲಿ ನಾವು ಮುನ್ನುಗ್ಗುವವರಾಗಬೇಕು. ಪ್ರತ್ಯೇಕವಾಗಿ ಮಿಅರಾಜ್ ದಿನ ಹಗಲು ಸಮಯದಲ್ಲಿ ಉಪವಾಸವನ್ನು ಕೈಗೊಳ್ಳಲು ಸಮಯವನ್ನು ಮೀಸಲಿಡಬೇಕು ಮೀಸಲಿಡಬೇಕು. ಅದರ ನಿಯತ್ತನ್ನು ನಾವು ಪ್ರಪ್ರಥಮವಾಗಿ ಕಲಿಯಬೇಕು. ಮಿಅರಾಜ್ ದಿನದ ನಿಯತ್ತನ್ನು ಸಾಧ್ಯವಿರುವವರು ಅರಬಿಯಲ್ಲೇ ಮಾಡಬಹುದು. ಆ ನಿಯತ್ತು ಹೇಗೆಂದು ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ನವೈತು ಸೌಮಗದಿನ್ ಸುನ್ನತರ ರಜಬಿ ಹಾದಿ ಸನತಿ ಲಿಲ್ಲ ಅದಾ ಲಿಲ್ಲಾಹಿ ತಆಲಾ. ಅಲ್ಲಾಹನಿಗೆ ಬೇಕಾಗಿ ಪವಿತ್ರ ರಜಬ ತಿಂಗಳ ಮಿಅರಾಜ್ ದಿನದ ಈ ಪ್ರತ್ಯೇಕವಾದ ಉಪವಾಸವನ್ನು ನಾನು ಅಲ್ಲಾಹನಿಗೆ ಬೇಕಾಗಿ ಕೈಗೊಳ್ಳಲು ಸಂಕಲ್ಪ ಮಾಡುತ್ತೇನೆ, ನಿಯತ್ತು ಮಾಡುತ್ತೇನೆ ಎಂಬ ರೂಪದಲ್ಲಿ ನಾವು ನಿಯತ್ತು ಮಾಡಬೇಕು. ಈ ಒಂದು ನಿಯತ್ತು ಮಾಡುವ ವೇಳೆ ನಾವು ಪ್ರತ್ಯೇಕವಾಗಿ ಅರ್ಥ ಮಾಡಬೇಕಾದ ಒಂದು ವಿಚಾರವಿದೆ. ರಮಲಾನ್ ತಿಂಗಳಲ್ಲಿ ನಮಗೆ ಯಾವುದಾದರೊಂದು ಉಪವಾಸ ಕಲಾ ಆಗಿದ್ದರೆ ಆ ಒಂದು ಕಲಾ ಆದ ಉಪವಾಸದ ನಿಯತ್ತನ್ನು ಇದರೊಂದಿಗೆ ಸೇರಿಸಿ ನಾವು ನಿಯತ್ತು ಮಾಡಿ ಆ ಒಂದು ಉಪವಾಸವನ್ನು ಆಚರಿಸಿದರೆ ಈ ಎರಡು ಉಪವಾಸದ ಪ್ರತಿಫಲ ನಮಗೆ ಸಿಗುತ್ತದೆ ಎಂದು ಶಾಫಿ ಮದಹಬಿನ ಪ್ರಗಲ್ಭ ಮಹಾತ್ಮರು ನಮಗೆ ಕಲಿಸಿಕೊಡುತ್ತಾರೆ. ಅದು ಮಾತ್ರವಲ್ಲ, ಒಬ್ಬ ಉಪವಾಸಿಗನಿಗೆ ಕಡ್ಡಾಯವಾದ ಉಪವಾಸವಾದರೆ ರಾತ್ರಿಯಲ್ಲೇ ನಿಯತ್ತನ್ನು ಇಡಬೇಕೆಂಬ ಒಂದು ಮಸ್ಅಲ ಕರ್ಮಶಾಸ್ತ್ರ ನಿಯಮ ಶಾಫಿ ಮದಹಬಿನಲ್ಲಿದೆ. ಅದೇ ರೂಪದಲ್ಲಿ ಸುನ್ನತ್ತಾದ ಉಪವಾಸವಾದರೆ, ಮಿಅರಾಜ್ ದಿನದಂತಹ ಸುನ್ನತ್ತಾದ ಉಪವಾಸವಾದರೆ ಈ ಒಂದು ಉಪವಾಸದ ನಿಯತ್ ಮಧ್ಯಾಹ್ನದ ಮುಂಚೆ ಇಟ್ಟರೂ ಕೂಡ ಉಪವಾಸ ಸಿಂಧುವಾಗುತ್ತದೆ ಎಂದು ಶಾಫಿ ಮದಹಬಿನ ಪ್ರಕಾಂಡ ಕರ್ಮಶಾಸ್ತ್ರ ವಿದ್ವಾಂಸರು ನಮಗೆ ಕಲಿಸಿಕೊಡುತ್ತಾರೆ. ಹಾಗೆ ಸುನ್ನತ್ ಉಪವಾಸಕ್ಕಾಗಿ ಮಧ್ಯಾಹ್ನದ ಮುಂಚೆ ನಿಯತ್ತು ಮಾಡುವಾಗಲೂ ಕೂಡ ಬೆಳಗ್ಗಿನ ನಂತರ ಉಪವಾಸ ಭಂಗವಾಗುವ ಮುರಿಯುವ ಕಾರ್ಯಗಳಿಂದ ಪೂರ್ಣವಾಗಿ ಸತ್ಯವಿಶ್ವಾಸಿಯು ದೂರವಿರಬೇಕು ಎಂಬ ನಿಬಂಧನೆಯನ್ನು ಕೂಡ ಕರ್ಮಶಾಸ್ತ್ರ ಗ್ರಂಥ ಮಹಾತ್ಮರು ನಮಗೆ ಕಲಿಸಿಕೊಟ್ಟಿದ್ದಾರೆ. ಅದನ್ನು ಕೂಡ ಈ ರೂಪದಲ್ಲಿ ನಿಯತ್ತಿಡುವವರು ಗಮನದಲ್ಲಿಡಬೇಕು ಎಂಬುದನ್ನು ಸಾಂದರ್ಭಿಕವಾಗಿ ಸೂಚಿಸಲು ಬಯಸುತ್ತೇನೆ. ಇನ್ನು ನಾವು ಮಿಅರಾಜ್ ದಿನದ ಆ ಒಂದು ಉಪವಾಸದ ಮಹತ್ವವೇನು, ಅದಕ್ಕಿರುವ ಪ್ರತಿಫಲವೇನು ಎಂಬುದನ್ನು ಕಲಿಯೋಣ. ಮಹಾತ್ಮರಾದ ಇಮಾಮ್ ಗಜ್ಜಾಲಿ ರಹಮತುಲ್ಲಾಹಿ ಅಲೈಹಿ ಅವರ ಇಹ್ಯಾ ಉಲೂಮುದ್ದೀನ್ ಎಂಬ ಗ್ರಂಥದಲ್ಲೂ, ಶೇಖ್ ಜೀಲಾನಿ ಅವರ ಅಲ್ಗುನ್ಯ ಎಂಬ ಗ್ರಂಥದಲ್ಲೂ ನಮಗೆ ಕಲಿಸಿಕೊಡುತ್ತಾರೆ. ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳುತ್ತಾರೆ, ಮನ್ ಸ್ವಾಮ ಯೌಮ ಸಬಇನ್ ವ ಇಶ್ರೀನ ಮಿನ್ ರಜಬಿನ್ ಕತಬಲ್ಲಾಹು ಲಹು ಸುಯಾಮ ಸಿತ್ತೀನ ಶಹರ. ಯಾರಾದರೂ ಪವಿತ್ರ ರಜಬ ತಿಂಗಳ ಇಪ್ಪತ್ತೇಳನೇ ದಿವಸ ಅಥವಾ ಮಿಅರಾಜ್ ದಿನ ಉಪವಾಸ ಕೈಗೊಂಡರೆ, ವೃತನ ವ್ರತಾನುಷ್ಠಿಸಿದರೆ ಅವನಿಗೆ ಅರವತ್ತು ತಿಂಗಳು ಉಪವಾಸ ಆಚರಿಸಿದಂತಹ ಪ್ರತಿಫಲವನ್ನು ನೀಡಲಾಗುವುದು ಎಂದು ಮಹಾತ್ಮರು ನಮಗೆ ಕಲಿಸಿಕೊಡುತ್ತಾರೆ. ಇದು ಮಾತ್ರವಲ್ಲ, ಈ ಒಂದು ಮಿಅರಾಜ್ ದಿನ ಅಲ್ಲಾಹನೊಂದಿಗೆ ಸಾಮೀಪ್ಯತೆ ಬಯಸುವ ಸತ್ಯವಿಶ್ವಾಸ ವಿಶ್ವಾಸಿಗಳು ಹೆಚ್ಚಿಸಲೇಬೇಕಾದ ಕೆಲವೊಂದು ದಿಕ್ರು ದುಆಗಳಿ ದಿಕ್ರು ದುಆಗಳಿವೆ. ಅದನ್ನು ಅತ್ಯಂತ ಚುಟುಕಾಗಿ ಹೇಳಿ ಈ ವಿಡಿಯೋ ನಾನು ಕೊನೆಗೊಳಿಸುತ್ತಿದ್ದೇನೆ. ಅಥ ಅಥವಾ ಮಹಾತ್ಮರಾದ ಅಬ್ದುಲ್ ಹಮೀದ್ ರಹಮತುಲ್ಲಾಹಿ ಅಲೈಹಿ ಅವರ ಕನ್ಜುನ್ ನಜಾಹ್ ವಸ್ಸುರೂರ್ ಎಂಬ ಗ್ರಂಥದಲ್ಲೂ, ಇಮಾಮ್ ಅಬ್ದುಲ್ ರಹಮಾನ್ ಸಫೂರಿ ರಹಮತುಲ್ಲಾಹಿ ಅಲೈಹಿ ಅವರ ನುಜಹತುಲ್ ಮಜಾಲಿಸ್ ಎಂಬ ಗ್ರಂಥದಲ್ಲೂ ಹಾಗೂ ಇಮಾಮ್ ದಿಮ್ಯಾತಿಯವರ ನಿಹಾಯತುಲ್ ಅಮಲ್ ನಂತಹ ಪ್ರತ್ಯೇಕವಾದ ಕೆಲವು ಗ್ರಂಥಗಳಲ್ಲಿ ನಮಗೆ ವಿವರಿಸಿಕೊಟ್ಟದ್ದಾಗಿ ಕಾಣಬಹುದು. ಈ ಒಂದು ಮಿಅರಾಜ್ ದಿನ ಎಂಬ ಪ್ರತ್ಯೇಕವಾದ ರಜಬ ತಿಂಗಳ ಇಪ್ಪತ್ತೆರಡನೇ ದಿನದಲ್ಲಿ ಸುಬಹಾನಲ್ಲಾಹ್ ವಲ್ಹಮ್ದುಲಿಲ್ಲಾಹ್ ವಲಾ ಇಲಾಹಾ ಇಲ್ಲಲ್ಲಾಹ್ ವಲ್ಲಾಹು ಅಕ್ಬರ್ ಎಂಬ ದಿಕ್ರನ್ನು ನೂರು ಬಾರಿ ಹೇಳುವುದು ಪ್ರತ್ಯೇಕವಾಗಿ ಮಹಾತ್ಮರು ನಮಗೆ ಕಲಿಸಿಕೊಡುತ್ತಾರೆ. ಮಾತ್ರವಲ್ಲ, ಅಲ್ಲಾಹುಮ್ಮ ಸಲ್ಲಿ ಅಲಾ ಸಯ್ಯಿದಿನಾ ಮುಹಮ್ಮದಿನ್ ವಅಲಾ ಆಲಿಹಿ ವಸಹ್ಬಿಹಿ ವಸಲ್ಲಿಂ ಎಂಬ ದಿಕ್ರನ್ನು ನೂರು ಬಾರಿ, ಸುಬಹಾನಲ್ಲಾಹಿ ರಊಫ್ ಎಂಬ ಪ್ರತ್ಯೇಕವಾದ ಒಂದು ದಿಕ್ರನ್ನು ನೂರು ಬಾರಿ ಹೇಳುವುದು ಪ್ರತ್ಯೇಕವಾಗಿ ಮಹಾತ್ಮರು ನಮಗೆ ಕಲಿಸಿಕೊಡುತ್ತಾರೆ. ಅದನ್ನು ನಾವು ರೂಢಿ ಮಾಡುವವರಾಗಬೇಕು. ಅದು ಮಾತ್ರವಲ್ಲ, ಇಮಾಮ್ ಬುಖಾರಿ ರಹಮತುಲ್ಲಾಹಿ ಅಲೈಹಿ ಅವರ ಸಹೀಹ್ ಬುಖಾರಿ ಹಾಗೂ ಇಮಾಮ್ ನವವಿ ರದಿಯಲ್ಲಾಹು ಅನ್ಹುರವರ ಅದ್ಕಾರ್ ಎಂಬ ಗ್ರಂಥದಲ್ಲಿ ವರದಿ ಮಾಡಿದಂತಹ ಒಂದು ಇಸ್ತಿಗ್ಫಾರ್ ನಮಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಕಲಿಸಿಕೊಟ್ಟಿದ್ದಾರೆ. ಅದಾಗಿದೆ ಅಲ್ಲಾಹುಮ್ಮ ಅಂತ ರಬ್ಬಿ ಲಾ ಇಲಾಹಾ ಇಲ್ಲಾ ಅಂತ ಖಲಕ್ತನಿ ಎಂದು ಆರಂಭಿಸುವ ಸಯ್ಯಿದುಲ್ ಇಸ್ತಿಗ್ಫಾರ್ ಎಂಬ ದಿಕ್ರ್. ಈ ಒಂದು ದಿಕ್ರನ್ನು ಮಿಅರಾಜ್ ದಿನದಲ್ಲಿ ನೂರು ಬಾರಿ ಹೆಚ್ಚುಗೊಳಿಸುವುದು ಪ್ರತ್ಯೇಕವಾಗಿ ಮಹಾತ್ಮರು ನಮಗೆ ಕಲಿಸಿಕೊಟ್ಟಿದ್ದಾರೆ. ಆದುದರಿಂದ ಮಿಅರಾಜ್ ದಿನದ ಉಪವಾಸವನ್ನು ನಾವು ಅತ್ಯಂತ ಗೌರವದಿಂದ ಆಚರಿಸಿ ಇನ್ನಿತರ ಸತ್ಕರ್ಮಗಳನ್ನು ಅತ್ಯಂತ ಗೌರವದಿಂದ ಮಿಅರಾಜ್ ದಿನದಲ್ಲಿ ಮಾಡುವವರಾಗೋಣ. ಮಿಅರಾಜ್ ದಿನದ ಬರ್ಕತ್ತಿನಿಂದ ಅಲ್ಲಾಹನು ನಮ್ಮೆಲ್ಲರನ್ನು ದ್ವಿಲೋಕ ವಿಜಯಿಗಳಲ್ಲಿ ಸೇರಿಸಿ ಅನುಗ್ರಹಿಸಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್ ಎಂಬ ಪ್ರಾರ್ಥನೆಯೊಂದಿಗೆ ಈ ವಿಡಿಯೋ ಕೊನೆಗೊಳಿಸುತ್ತಿದ್ದೇನೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.